ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೊದಲಿಗೆ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿಯಲ್ಲಿ ಕೇಳಿ ನೆರಳು ಪರದೆಯಲ್ಲಿ ರಫ್ತು ಯೋಗ್ಯ ಹೂ ಬೇಸಾಯ ಕುರಿತು ತೋಟಗಾರಿಕಾ ತಜ್ಞರಾದ ಡಾಕ್ಟರ್ ಕಪಿಲ್ ಪಾಟೀಲ್ ಅವರೊಂದಿಗೆ ಸಂದರ್ಶನ, ನಂತರ ಹವಾಮಾನ ವರದಿ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಹಾಗೂ ಪೇಟೆ ಧಾರಣೆ ಇಂದಿನ ಕೃಷಿ ರಂಗದಲ್ಲಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ರಫ್ತು ಯೋಗ್ಯ ಹೂವಿನ ಬೇಸಾಯವನ್ನು ನೆರಳು ಪರದೆಯಲ್ಲಿ ಮಾಡಲಿಕ್ಕೆ ಯಾವ ರೀತಿ ಅವಕಾಶಗಳಿದ್ದಾವೆ, ಯಾವ ರೀತಿ ಲಾಭವನ್ನು ಗಳಿಸ್ಬೋದು, ವಿಶೇಷವಾಗಿ ನಮ್ಮ ಕೃಷಿ ಪದವೀಧರ ನಿರುದ್ಯೋಗಿ ಯುವಕರು ಈ ಹೂವಿನ ಬೇಸಾಯದಲ್ಲಿ ಸ್ಟಾರ್ಟಪ್ಪನ್ನು ಮಾಡ್ಕೊಂಡ್ಬಿಟ್ಟು ಹೇಗೆ ಫ್ಲವರ್ಗಳನ್ನು ರಫ್ತು ಮಾಡಿ ಹೆಚ್ಚಿನ ಆದಾಯವನ್ನು ಗಳಿಸ್ಬೋದು ಅಂತಕ್ಕಂಥ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ತೋಟಗಾರಿಕಾ ತಜ್ಞರಾದಂಥ ಡಾಕ್ಟರ್ ಕಪಿಲ್ ಪಾಟೀಲ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಕಪಿಲ್ ಪಾಟೀಲ್ ರೇ.
ನಮಸ್ಕಾರ ಸರ್.
ಹೇಳಿ, ನಮ್ಮ ಒಂದು ಜಿಲ್ಲೆಗೆ ಬಂದಾಗ ಮತ್ತು ಕರ್ನಾಟಕ ರಾಜ್ಯ ಇರ್ಬೋದು, ಹೇಗಿದೆ ಇಲ್ಲಿ ಹೂವಿನ ಬೇಸಾಯಕ್ಕೆ ಒಂದು ಕೋಪ್ ಅಂತ ಹೇಳ್ತೀವಿ ನಾವು, ಯಾವ ಥರ ಇದೆ ಅಂತ ಹೇಳ್ತೀರಿ?
ಹೂವಿನ ಬೇಸಾಯ ಇದು ಒಂಥರ ಉದ್ಯಮ ಅಂತ ನಾವು ಕರಿತೀವಿ, ಫ್ಲೋರಿಕಲ್ಚರ್ ಇಂಡಸ್ಟ್ರಿ.
ಹ್ಮ್
ನಾವು ಬೇರೆ ರೀತಿ ನೋಡಿದಾಗ ಕೃಷಿ ವ್ಯವಸಾಯ ಅಂತ ಅನ್ಕೋತೀವಿ. ಸೊ ಹೂವಿಂದ ಎಂಟರ್ಪ್ರೈಸಸ್ ಅಂದಾಗ ನಾವು ವರ್ಷವಿಡೀ ನಾವು ಬೇಕಾದಂಥ ಗುಲಾಬಿ ಆಗಿರ್ಬೋದು, ಕಾರ್ನೇಷನ್ ಆಗಿರ್ಬೋದು, ಜರ್ಬೇರ ಆಗಿರ್ಬೋದು, ಈ ಪ್ರಮುಖವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಬೆಳೆಗಳನ್ನು ಬೆಳ್ಕೋಬಹುದು.
ಹ್ಮ್
ಅದೇ ರೀತಿ ಆರ್ಕಿಡ್, ಆಂಥೂರಿಯಂ ಹೆಚ್ಚಿನ ತೇವಾಂಶ ಬೇಕಾಗಿರುತ್ತೆ. ಸೊ ಸ್ವಲ್ಪ ಹೆಚ್ಚಿನ ನಿರ್ವಹಣೆ ಬೇಕಾಗಿರೋದ್ರಿಂದ ಸ್ವಲ್ಪ ನಾವು ಕೇರ್ ತಗೊಂಡು ಬೆಳೆಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಬಟ್ ಇದು ನಾವು ಸ್ಟಾರ್ಟಪ್ ರೀತಿಯಲ್ಲಿ ನೋಡ್ಬೇಕಂದ್ರೆ ಸಾಕಷ್ಟು ಇಂಜಿನಿಯರ್ಸ್ ಆಗಿರ್ಬೋದು, ಕೃಷಿ ಪದವೀಧರ ಆಗಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಮ್ಮಲ್ಲಿ ಇರುವಂಥ ಲ್ಯಾಂಡ್ ಏರಿಯಾ ಕಡಿಮೆ ಆಗ್ತಾ ಇದೆ ದಿನೋರ್ದಿನ.
ಹೌದು ಹೌದು ಹೌದು
ಸೊ ಒಂದು ಹತ್ತು ಗುಂಟೆ ಜಾಗದಲ್ಲಿ ನಾವು ಹತ್ತು ಎಕರೆ ಹೊರಗಡೆ ಪ್ರದೇಶದಲ್ಲಿ ಬೇಸಾಯ ಮಾಡ್ತೇವೆ, ಅದನ್ನು ನಾವು ಇಲ್ಲಿ ಅದರಲ್ಲಿ ಗಳಿಸ್ಬೋದು.
ಬೆಳಿತೀವಿ. ಹತ್ತೆ ಗುಂಟೆದಲ್ಲಿ ಅಷ್ಟು ಆದಾಯವನ್ನು ಗಳಿಸ್ಬೋದು ಇದರಲ್ಲಿ. ಇಲ್ಲಿ ಹೈ ವ್ಯಾಲ್ಯೂ ಅಥವಾ ಹೆಚ್ಚು ಹಣವನ್ನು ಕೊಡ್ತಕ್ಕಂಥ ಹೂವಿನ ಹೂಗಳು ಅಥವಾ ಹೂವಿನ ಬೆಳೆ ಯಾವ ಅಂತಿರ್ತಾವ?
ನಾವು ಪುಷ್ಪ ಕೃಷಿಯಲ್ಲಿ ಹೆಚ್ಚಿನ ಮೌಲ್ಯ ಇರುವಂಥ ಕಡಿಮೆ ಸಾಂದ್ರತೆ ಉಳ್ಳ ಬೆಳೆಗಳನ್ನು ನಾವು ಬೆಳೆಸಬೇಕಾಗತ್ತೆ.
ಹ್ಮ್
ಇಲ್ಲಿ ಗುಲಾಬಿ ಆಗಿರ್ಬೋದು, ಜರ್ಬೇರಾ ಆಗಿರ್ಬೋದು, ಕಾರ್ನೇಷನ್ ಆಗಿರ್ಬೋದು, ಆರ್ಕಿಡ್ ಆಗಿರ್ಬೋದು, ಆ್ಯಂಥೂರಿಯಂ ಆಗಿರ್ಬೋದು, ಪ್ರಮುಖವಾದಂಥ ಲಿಲ್ಲಿಗಳು ಆಗಿರ್ಬೋದು. ಈ ಬೆಳೆಗಳನ್ನು ನಾವು ನೆರಳು ಪರದೆ ಆಗಿರ್ಬೋದು ಅಥವಾ ಸಂರಕ್ಷಿತ ಬೇಸಾಯ ಅಡಿಯಲ್ಲಿ ಬೆಳೆಸ್ಬೇಕಂತ ನಾವು ರೆಕಮೆಂಡ್ ಮಾಡ್ತೀವಿ.
ಹ್ಮ್ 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 ಅಂದ್ರೆ ಇವೆಲ್ಲ ನೀವು ಹೇಳಿದಂತ ಒಂದು ಪುಷ್ಪಗಳನ್ನ ಅಥವಾ ಹೂ ಫ್ಲವರ್ಗಳನ್ನ ನೆರಳು ಪರದೆಯಲ್ಲಿನೇ ಬೆಳಿಬಹುದು, ಹೊರಗಡೆ ಮಾಡ್ಲಿಕ್ಕೆ ಆಗೋದಿಲ್ಲ ಅವನ ಬೇಸಾಯವನ್ನು.
ಹೌದು, ಹೊರಗಡೆ ನಾವು ಬೇಕಾದಂಥ ಬೆಳೆ ಮಾಡೋಕೆ ಆ ರೀತಿ ವಾತಾವರಣ ಬೇಕಾಗುತ್ತೆ.
ಹ್ಮ್
ಅದೇ ರೀತಿ ನಾವು ಎಕ್ಸ್ಪೋರ್ಟ್ ರಫ್ತು ಮಾಡಬೇಕಪ್ಪ ಅಂತಂದರೆ ದಂಟಿನ ಉದ್ದ ಬೇರೆ ಬೇರೆ ಕಂಟ್ರೀಸ್, ಯುರೋಪಿಯನ್ ಒಕ್ಕೂಟ ಆಗಿರ್ಬೋದು ಅಥವಾ ನಾವು ದೇಶಿ ಮಾರ್ಕೆಟಲ್ಲಿ ಕಳಿಸ್ಬೇಕಂದ್ರೆ, ಅದೇ ರೀತಿ ನಾವು American market, Society of American Florist ಅಂತಿದೆ, ಅವ್ರದ್ದು ಬೇಕಾದಂಥ ಗ್ರೇಡ್ಸ್ ಅವರು ಡೆವಲಪ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಉದಾಹರಣೆಗೆ ಡಯಾಮೀಟರ್ ಆಗಿರ್ಬೋದು, ಹೂವಿನ ಡಯಾಮೀಟರ್ ಆಗಿರ್ಬೋದು, ದಂಟಿನ ಲೆಂತ್ ಆಗಿರ್ಬೋದು, ಈ ರೀತಿ ನಾವು ಡೈಮೆನ್ಷನ್ಸ್ ಪ್ರಕಾರ ಬೆಳೆಸಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೊರಗಿನ ವಾತಾವರಣ ಬೆಳೆಸೋದು ಕಷ್ಟ ಆಗುತ್ತೆ.
ಹ್ಮ್ ಈಗ ಶೇಡ್ ನೆಟ್ ಅನ್ನ ಹಾಕೋಬೇಕಾದಾಗ ಅಂದಾಜು ಖರ್ಚು ವೆಚ್ಚಗಳು ಎಷ್ಟು ಬರ್ತವೆ? ಒಬ್ಬ ಯುವಕ ಒಂದು ಹತ್ತು ಗುಂಟೆ ಇರ್ಬೋದು, ಒಂದು ಅರ್ಧ ಎಕರೆದಲ್ಲಿ ಒಳ್ಳೆಯ ಒಂದು ಹೂವಿನ ಬೇಸಾಯವನ್ನು ಮಾಡಿ ಅದನ್ನ ರಫ್ತು ಮಾಡ್ತಕ್ಕಂಥ ರಫ್ತು ಯೋಗ್ಯವಾದಂಥ ಹೂಗಳನ್ನ ಬೆಳಿಲಿಕ್ಕೆ ಒಂದು ಅರ್ಧ ಎಕರೆದಲ್ಲಿ ಎಷ್ಟು ಖರ್ಚು ವೆಚ್ಚ ಆಗ್ಬೋದು ಅಂತ ಶೇಡ್ ನೆಟ್ ಅಥವಾ ಪಾಲಿ ಹೌಸ್ ಅನ್ನು ಹಾಕೊಳ್ಳಿಕ್ಕೆ?
ಸರಿ ಸುಮಾರು ಪ್ರಮುಖವಾಗಿ ಪಾಲಿಯೋಸ್, ನಾವು ನೈಸರ್ಗಿಕ ಗವಾಕ್ಷಿ ಉಳ್ಳ ಪಾಲಿಮನೆ ಅಂತ ಕರಿತೀವಿ. ಸೊ ಇದು ನೈಸರ್ಗಿಕ ಗವಾಕ್ಷಿ ಉಳ್ಳ ಪಾಲಿಮನೆ ಸರಿ ಸುಮಾರು ಪ್ರತಿ ಚದರ್ ಮೀಟರಿಗೆ ಸಾವಿರ ರೂಪಾಯಿ ಖರ್ಚಾಗುತ್ತೆ. ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಇಪ್ಪತ್ತು ಗುಂಟೆಗೆ ಅಥವಾ ಅರ್ಧ ಎಕರೆಗೆ.
ಹ್ಮ್ ಹ್ಮ್
ಅದೇ ರೀತಿ ನೆರಳು ಪರದೆ ಮನೆ ನಾವು ಶೇಡ್ ನೆಟ್ ಹೌಸ್ ಅಂತ ಕರಿತೀವಿ. ಸೊ ಸರಿ ಸುಮಾರು ನಾಲ್ಕುನೂರು ರೂಪಾಯಿ ಪ್ರತಿ ಚದರ್ ಮೀಟ್ರಿಗೆ ಖರ್ಚು ಬರುತ್ತೆ, ಸುಮಾರು ಎಂಟು ಲಕ್ಷ ರೂಪಾಯಿ ಖರ್ಚು ಬರುತ್ತೆ.
ಹ್ಮ್
ಅದರಲ್ಲಿ ಪ್ರಮುಖವಾಗಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಆಗಿರ್ಬೋದು ಅಥವಾ vegetable initiative for urban cluster ಆಗಿರ್ಬೋದು, ಕೃಷಿ ಭಾಗ್ಯ ಯೋಜನೆ ಆಗಿರ್ಬೋದು, ಅದರಲ್ಲಿ ಕೂಡ ಶೇಕಡ ಐವತ್ತರಷ್ಟು ಸಹಾಯಧನ ಸಾಮಾನ್ಯ ರೈತರಿಗೆ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಸಹಾಯಧನ ಪಡ್ಕೊಂಡು ಈ ರೀತಿ ವ್ಯವಸಾಯ ಮಾಡಿದರೆ ಒಳ್ಳೆಯದಾಗುತ್ತೆ. ಪುಷ್ಪ ಕೃಷಿ ಆಗಿರ್ಬೋದು ಅಥವಾ ಅಧಿಕ ಮೌಲ್ಯ ಇರುವಂಥ ಬೆಳೆಗಳು, ಉದಾಹರಣೆಗೆ ಕೆಲವೊಂದು ತರಕಾರಿ ಆಗಿರ್ಬೋದು, ದೊಡ್ಡ ಮೆಣಸಿನ್ಕಾಯಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಗರ್ಕಿನ ಆಗಿರ್ಬೋದು, ಚೆರಿ ಟೊಮ್ಯಾಟೋಸ್ ಆಗಿರ್ಬೋದು, ಈ ರೀತಿ ವಿವಿಧ ಬೆಳೆಗಳನ್ನು ನಾವು ಬೆಳ್ಕೋಬಹುದು ಇಪ್ಪತ್ತು ಗುಂಟೆ ಪ್ರದೇಶದಲ್ಲಿ.
ಹ್ಮ್ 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 ಹೇಗೆ ಈಗ ರಫ್ತು ಮಾಡಲಿಕ್ಕೆ ನಾವು ಒಂದು ಹೂವಿನ ಬೇಸಾಯವನ್ನ ಸ್ಟಾ ಪ್ರಾರಂಭ ಮಾಡಬೇಕು ಆಗಿತ್ತಂತ ಯುವಕರು ಹೇಗೆ ಮುಂದುವರಿಬೇಕಿಲ್ಲಿ? ಒಬ್ಬರು ಯುವಕರು ಮನಸ್ಸು ಮಾಡ್ತಾರೆ, ನಾನು ರಫ್ತ ಯೋಗ್ಯ ಹೂವನ್ನ ಬೆಳಿಬೇಕು ಅಂತಂತ ಮನಸ್ಸು ಮಾಡಿದಾಗ ಯಾವ ರೀತಿ ಮುಂದುವರಿಬೇಕು ಅವರು?
ಮೊಟ್ಟ ಮೊದಲನೇದಾಗಿ ಅವರು ಸಂಪೂರ್ಣವಾಗಿ ತಿಳ್ಕೋಬೇಕು ಇದು ಸಂರಕ್ಷಿತ ಬೇಸಾಯ ಏನು, ಅದ್ರ ಬಗ್ಗೆ ಬೆಳೆ ಯಾವ್ದು ಬೆಳೆಸಬೇಕು ಒಂದು ಸುದೀರ್ಘವಾಗಿ ವಿಜ್ಞಾನಿಗಳು ಚರ್ಚೆ ಮಾಡಬೇಕು.
ಹ್ಮ್ ಚರ್ಚೆ ಮಾಡಬೇಕು.
ಆಮೇಲೆ ಡೀಟೇಲ್ ಪ್ರೋಗ್ರಾಮ್ ಅದರದ್ದು ಹಾಕೋಬೇಕು, ಎಷ್ಟು ದಿವಸದಲ್ಲಿ ಇಳುವರಿ ಬರುತ್ತೆ, ಅದ್ರದ್ದು ಎಕನಾಮಿಕ್ಸ್ ಏನು, ಒಂದು ನಾವೇನೈತೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡ್ಕೋಬೇಕು, ವಿಸ್ತೃತ ವರದಿ ತಯಾರು ಮಾಡಿಕೊಂಡು ನಾವು ಬ್ಯಾಂಕಿಗೆ ಅಪ್ರೋಚ್ ಮಾಡ್ಕೋಬೇಕು. ಯಾಕಂದರೆ ಕೆಲವೊಂದು credit link back ended subsidy ಇದಾವೆ.
ಹೌದು.
ಈಗ ನಾವೇನಾಗುತ್ತೆ, ನೇರವಾಗಿ ರೈತರಿಗೆ ಅಕೌಂಟಿಗೆ ಹಣ ಜಮಾ ಆಗುತ್ತೆ, ಸೊ ಸಬ್ಸಿಡಿ ಮೊತ್ತ. ಸೊ ಹಾಗಾಗಿ ನಾವು ಸಬ್ಸಿಡಿ ತೊಗೋಬೇಕು, ನಮಗೆ ಇನಿಷಿಯಲ್ ಡೇಸಲ್ಲಿ ಹೆಚ್ಚಿನ ಲಾಭ ಆಗುತ್ತೆ. ಆಮೇಲೆ ತರಬೇತಿಗಳನ್ನು ನಾವು ಸತತವಾಗಿ ತರಬೇತಿಗಳನ್ನು ನಾವು ಹಮ್ಮಿಕೊಳ್ತೀವಿ.
ಹ್ಮ್.
ಸೊ ಒಂದು ವಾರ ಆಯಿತು, ಹದಿನೈದು ದಿವಸ ಆ ಬೆಳೆ ಕುರಿತು ಸುದೀರ್ಘ ಮಾಹಿತಿ ಪಡ್ಕೊಂಡು ಆ ತರಬೇತಿ ಹಾಜರಾಗಿ ಅವರು ಪ್ರಾಯೋಗಿಕ ತರಬೇತಿಗಳನ್ನು ವಿವಿಧ ತರಬೇತಿ ಕೇಂದ್ರಗಳಲ್ಲಿ, ತೋಟಗಾರಿಕೆ ತರಬೇತಿ ಕೇಂದ್ರಗಳದಾವ, ಮಹಾರಾಷ್ಟ್ರದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ಆಗಿರ್ಬೋದು, ನಮ್ಮ ವಿಶ್ವವಿದ್ಯಾಲಯಗಳಲ್ಲಿ ಅವ್ರು ಸಂಪೂರ್ಣ ಮಾಹಿತಿ ಪಡ್ಕೊಂಡು ಮುಂದಿನ ಹೆಜ್ಜೆ ಇಡಬೇಕಾಗುತ್ತೆ.
ಹೌದು. ಹ್ಮ್. ಹ್ಮ್.
ಮತ್ತು ಪ್ರಮುಖವಾಗಿ ನಾವು ಬೇಕಾದ ಬೆಳೆ ಬೆಳೆಸ್ಬೋದು, ಬಟ್ ಮಾರುಕಟ್ಟೆ ಬಹಳ ಮುಖ್ಯ.
ಹ್ಮ್.
ನಾವು ಎಲ್ಲಿ ಕಳಿಸ್ಬೇಕು, ಯಾವ ರೀತಿ ಬಹಳ ಮುಖ್ಯ, ಯಾವ ಸೀಸನಲ್ಲಿ ಬೆಳೆಸಬೇಕು ಮತ್ತು ಯಾವ ಮಾರುಕಟ್ಟೆಯಲ್ಲಿ ಯಾವಾಗ ಹೆಚ್ಚಿನ ಡಿಮಾಂಡ್ ಇರುತ್ತೆ.
ಅದು ಬಹಳ ಮುಖ್ಯ, ಮಾರಾಟ ಬಹಳ ಮುಖ್ಯ. ಹೌದು, ಹ್ಮ್ ಹ್ಮ್ ಹ್ಮ್.
ಸೊ ಆ ರೀತಿ ನಾವು ಅನಾಲಿಸಿಸ್ ಮಾಡ್ಕೋಬೇಕು. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಇವಾಗ ಯುರೋಪಿಯನ್ ಮಾರ್ಕೆಟಲ್ಲಿ ಎಸ್ಪೆಷಲಿ ಫೆಬ್ರವರಿ ಮಂತ್ ಅಲ್ಲಿ ಚಳಿ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ.
ಹ್ಮ್.
ಸೊ ಚಳಿ ಜಾಸ್ತಿ ಆದಾಗ ಏನಾಗುತ್ತೆ, ಅವರಿಗೆ ಉತ್ಪಾದನೆ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್.
ಸೊ ಅಂಥ ಸಮಯದಲ್ಲಿ ಅವ್ರು ಏನು ಮಾಡ್ತಾರೆ, ಏಷ್ಯನ್ ಕಂಟ್ರೀಸ್, ಭಾರತ ಆಗಿರ್ಬೋದು, ಬೇರೆ ಬೇರೆ ಕಂಟ್ರಿಯಿಂದ ಅವ್ರು ಆಮದು ಮಾಡ್ಕೋತಾರೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ರಿಗೆ ಉತ್ಪಾದನೆ ವೆಚ್ಚ ಬಹಳ ಜಾಸ್ತಿ ಆಗಿರೋದ್ರಿಂದ ಆಮದ್ರಲ್ಲಿ ಅವ್ರಿಗೆ ಕಡಿಮೆ ವೆಚ್ಚದಲ್ಲಿ ಒಳ್ಳೆ ಕ್ವಾಲಿಟಿ ಹೂವನ್ನು ನಾವು ಪೂರೈಕೆ ಮಾಡ್ಕೋಬಹುದು.
ಹ್ಮ್.
ಪ್ರಮುಖವಾಗಿ ಗುಲಾಬಿದು ಹೇಳ್ಬೇಕಂದ್ರೆ ವ್ಯಾಲೆಂಟೈನ್ಸ್ ಡೇ ಆಗಿರ್ಬೋದು, ಕ್ರಿಸ್ಮಸ್ ಆಗಿರ್ಬೋದು, ಮದರ್ಸ್ ಡೇ ಆಗಿರ್ಬೋದು, ಇಂಥ ಸಮಯದಲ್ಲಿ ಸಾಕಷ್ಟು ಬೇಡಿಕೆ ಇದೆ.
ಹ್ಮ್.
ಮತ್ತು ಎಸ್ಪೆಷಲಿ ಚಳಿಗಾಲದಲ್ಲಿ ಒಳ್ಳೆ ಗುಣಮಟ್ಟದ ನಾವು ಗುಲಾಬಿಯನ್ನು ಬೆಳೆಸ್ಬೋದು ಭಾರತೀಯ ವಾತಾವರಣ ಅಡಿಯಲ್ಲಿ.
ಹ್ಮ್ ಹ್ಮ್. ಅಂದ್ರೆ ನಮ್ಮ ರಾಯಚೂರು ವಾತಾವರಣದಲ್ಲಿ ಯಾವ ರೀತಿ ಇಲ್ಲಿ ಗುಲಾಬಿಯನ್ನ ಮಾಡ್ಲಿಕ್ಕೆ ಅವಕಾಶಗಳಿದಾವೆ? ಗುಲಾಬಿ ಬೇಸಾಯ
ಗುಲಾಬಿ ಬೇಸಾಯ ಮಾಡಬಹುದು.
ಹ್ಮ್.
ನಾವೇನ್ ಮಾಡ್ಬೇಕಂದ್ರೆ ಗುಲಾಬಿ ಸರಿಸುಮಾರು ಯಾವುದೇ ಸಂರಕ್ಷಿತ ಬೇಸಾಯದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರಲ್ಲಿ ನಾವು ಒಳ್ಳೆ ವಾತಾವರಣದಲ್ಲಿ ಬೆಳೆಸ್ಬೋದು.
ಹ್ಮ್.
ಉಷ್ಣಾಂಶ ಜಾಸ್ತಿ ಐತೆ, ನಾವು ಚಳಿಗಾಲದಲ್ಲಿ ಈ ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೋದು. ನಾವು ಅದೇ ರೀತಿ ಪ್ರೋಗ್ರಾಮ್ ಫ್ಲವರಿಂಗ್ ಅಂತೀವಿ ನಾವು, ಆ ಸಮಯದಲ್ಲಿ ನಾವು ಇಳುವರಿ ಚಾಟ್ನಿ ಮಾಡಿದ ಮಾಡೋದಾಗಿರ್ಬೋದು, ಅದೇ ರೀತಿ ನಾವು ವಿವಿಧ ಇಂಟರ್ಕಲ್ಚರಲ್ ಆಪರೇಷನ್ಸ್ ಮಾಡೋದಾಗಿರ್ಬೋದು ಮಾಡ್ಕೋಬೇಕು. ಆ ಸಮಯದಲ್ಲಿ ನಾವು ನಾನು ಈಗಾಗಲೇ ಹೇಳ್ದಾಗೆ ಡಿಸೆಂಬರ್, ಜನವರಿ, ಫೆಬ್ರವರಿ ಮ ತಿಂಗಳಲ್ಲಿ ಇಳುವರಿ ಬರಂಗೆ ನಾವು ನೋಡ್ಕೋಬೇಕು. ಆಮೇಲೆ ಏನು ವೆಜಿಟೇಟಿವ್ ಗ್ರೋತ್ ಏನಂತೀವಿ ಅದು ಸಮ್ಮರ್ ಮಂತ್ಸಲ್ಲಿ ನಾವು ಮೇಂಟೈನ್ ಮಾಡಬೇಕು, ಮಾಡಬಹುದು.
ಹ್ಮ್.
ಆಮೇಲೆ ನಾವು ಫಾಗರ್ಸ್, ಮಿಸ್ಟರ್ಸ್ ಆಗಿರ್ಬೋದು, ಆಮೇಲೆ ಯಾವ ರೀತಿ ನಾವು ಉಷ್ಣಾಂಶ ಕಡಿಮೆ ಮಾಡೋದಂತ ಆ ರೀತಿ ಗೆಜೆಟ್ಸ್ ಎಲ್ಲನೂ ನಾವು ನಮ್ಮ ಸಂರಕ್ಷಿತ ಬೇಸಾಯ ಪಾಲಿ ಮನೆ ಆಗಿರ್ಬೋದು ಅಥವಾ high cost, medium cost, low cost poly ಮನೆಯಲ್ಲಿ ಇವೆಲ್ಲ ಗ್ಯಾಜೆಟ್ಸ್ ನಾವು ಅಳವಡಿಕೆ ಮಾಡ್ಕೋಬೇಕಾಗುತ್ತೆ. ಬೆಳೆಸ್ಬೋದು ರಾಯಚೂರಲ್ಲಿ ಖಂಡಿತವಾಗಿ ನಾವು ಗುಲಾಬಿ ಬೆಳೆಸ್ಬೋದು.
ಈಗ ಹೂವನ್ನ ನಾವು ರಫ್ತು ಮಾಡ್ಬೇಕಾಗಿತ್ತಾದಾಗ ಯಾವ ರೀತಿಯಲ್ಲಿ ಪ್ರೊಸೀಜರ್ ಇರ್ತವೆ, ಏನು ಒಂದು ಕ್ರೈಟೇರಿಯಾಗಳಿರ್ತವೆ? ಒಂದ ಒಂದು ಕೃಷಿ ಉತ್ಪನ್ನವನ್ನ ನಾವು ರಫ್ತು ಮಾಡಿದಾಗ ನೂರ ಒಂದು ನಿರ್ಬಂಧನೆಗಳು ಬರ್ತಿರ್ತವೆ, ಏನಿರ್ತವೆ ಮುಖ್ಯವಾಗಿ?
ಮುಖ್ಯವಾಗಿ ಇದರಲ್ಲಿ ನಾವು ಯಾವ ದೇಶಕ್ಕೆ ಸಪ್ಲೈ ಮಾಡ್ಬೇಕಂತೀವಿ, ರಫ್ತು ಮಾಡ್ಬೇಕಂತೀವಿ, ಅವ್ರದ್ದೇ ಆದ ಒಂದು ಸ್ಟ್ಯಾಂಡರ್ಡ್ಸ್ ಇದೆ.
ಹ್ಮ್.
ಉದಾಹರಣೆಗೆ ದಂಟಿನ ಸೈಜು ಒಂದು ಅರವತ್ತು ಸೆಂಟಿಮೀಟರ್ ಉದ್ದು ದಂಟಿನ ಲೆಂತ್ ಇರಬೇಕು ಗುಲಾಬಿಯಲ್ಲಿ.
ಹ್ಮ್
ಅದೇ ರೀತಿ ಮೂರರಿಂದ ಐದು ಫ್ಲವರ್ ಬಡ್ ಇರಬೇಕು. ಅದಕ್ಕೆ ಸ್ಟ್ಯಾಂಡರ್ಡ್ ಹೂವು ಅಂತ ಕರಿತೀವಿ ನಮ್ಮ ಇಂಗ್ಲೀಷಲ್ಲಿ, ಸ್ಟ್ಯಾಂಡರ್ಡ್ ಟೈಪ್ ಆಫ್ ಫ್ಲವರ್ ಅಂತ ಗುಲಾಬಿಯಲ್ಲಿ ಕರಿತೀವಿ. ಸೊ ಆ ರೀತಿ ತಳಿ ನಾವು ಆಯ್ಕೆ ಮಾಡ್ಕೋಬೇಕು. ಅದೇ ರೀತಿ ಈಗಾಗಲೇ ತಾವು ಹೇಳಿದಾಗೆ ಕೆಲವೊಂದು ನಿರ್ಬಂಧಗಳಿರುತ್ತೆ. ಸೊ ನಾವು ಜಾಸ್ತಿ ಸಿಂಪಡಣೆಗೋಸ್ಕರ ನಾವು ಔಷಧಿಯನ್ನು ಬಳಕೆ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ನೀವು ಪ್ಲಾಂಟ್ ಪ್ರೊಟೆಕ್ಷನ್ ಮೆಜರ್ ಸಂರ ಸಂರಕ್ಷಿತ ಬೇಸಾಯದಲ್ಲಿ ಇಷ್ಟಿಷ್ಟು ಪರ್ಮಿಸೇಬಲ್ ಲಿಮಿಟ್ ಅಂತ ಔಷಧಿ ಬಳಕೆ ಮಾಡಬೇಕಾಗುತ್ತೆ.
ಹ್ಮ್
ಅದೇ ರೀತಿ ಪೋಷಕಾಂಶಗಳು ಕೂಡ ಸ್ಟ್ಯಾಂಡರ್ಡ್ಸ್ ಪ್ರಕಾರ ನಾವು ಮೇಂಟೈನ್ ಮಾಡಿಕೊಂಡು ಹೋಗಬೇಕಾಗುತ್ತೆ.
ಹ್ಮ್ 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 ಹ್ಮ್
ಆ ರೀತಿ ಇದ್ದಾಗ ನಾವು ರಫ್ತು ಮಾಡಬಹುದು.
ಹ್ಮ್ ಹೇಗೆ ತಾವು ತೋಟಗಾರಿಕಾ ತಜ್ಞರಿದ್ದೀರಿ, ನಮ್ಮ ಕರ್ನಾಟಕದಲ್ಲಿ ಈ ಥರ ಫ್ಲವರ್ ಸ್ಟಾರ್ಟಪ್ಗಳನ್ನು ಮಾಡಿದಂಥ ಕಂಪನಿಗಳು ಪ್ರೈವೇಟ್ ಆಗಿ ಸಾಕಷ್ಟು ಇದಾವ?
ಸಾಕಷ್ಟು ಕಂಪನಿಗಳು ಪ್ರಾರಂಭ ಆಗಿದಾವೆ.
ಹ್ಮ್
ಕರ್ನಾಟಕ ಆಗಿರ್ಬೋದು, ಕರ್ನಾಟಕ ಬಾರ್ಡರ್ದಲ್ಲಿ ಇಲ್ಲಿ ಹತ್ರ ಅಂದರೆ ಆಂಧ್ರದಲ್ಲಿ ಇದ್ದಾವೆ, ಕರ್ನಾಟಕ ಬಾರ್ಡರ್ ಬಳ್ಳಾರಿ ಎಲ್ಲ ಇದ್ದಾವೆ, ಇವನ್ ಬೀದರಲ್ಲಿ ಸ್ಟಾರ್ಟಪ್ಸ್ ಸಾಕಷ್ಟು ಬಂದಿದ್ದಾವೆ. ಇನ್ ಆ್ಯಂಡ್ ಅರೌಂಡ್ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಸ್ಟಾರ್ಟಪ್ ಬಂದಿದ್ದಾವೆ. ಸೊ ಸಾಕಷ್ಟು ಸರ್ಕಾರ ಕೂಡ ಇದಕ್ಕೆ ಪ್ರೋತ್ಸಾಹನ ನೀಡಿದೆ.
ಹ್ಮ್
ಕಳೆದ ಹತ್ತು ವರ್ಷದಲ್ಲಿ ಸುಮಾರು ನಾವು ಒಂದು ಹತ್ತು ಪಟ್ಟು ಹೆಚ್ಚಿನ ನಾವು ಸಂರಕ್ಷಿತ ಬೇಸಾಯದಲ್ಲಿ ಈ ಥರ ಹೂವಿನ ಬೇಸಾಯ ನಾವು ನೋಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಸಾಕಷ್ಟು ರಫ್ತಿಗೆ ಇದಕ್ಕೆ ಬೇಡಿಕೆ ಇದೆ.
ಹ್ಮ್
ಯುರೋಪಿಯನ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ಗಲ್ಫ್ ಮಾರ್ಕೆಟ್ ಆಗಿರ್ಬೋದು, ಅಥವಾ ಅಮೇರಿಕನ್ ಮಾರ್ಕೆಟ್ ಆಗಿರ್ಬೋದು, ಸಾಕಷ್ಟು ಬೇಡಿಕೆ ಇದೆ ರಫ್ತಿಗೆ. ಆಮೇಲೆ ನಾವು ಡೊಮೆಸ್ಟಿಕ್ ಎಕ್ಸ್ಪೋರ್ಟ್ ಕೂಡ ಅಂತೀವಿ, ಅಂದ್ರೆ ಜಿಲ್ಲೆದಿಂದ ಜಿಲ್ಲೆ ಅಥವಾ ರಾಜ್ಯದಿಂದ ಬೇರೆ ಬೇರೆ ರಾಜ್ಯಗಳಿಗೆ ಕೂಡ ಸಾಕಷ್ಟು ಡಿಮಾಂಡ್ ಇದೆ.
ಹ್ಮ್ ಜಿಲ್ಲೆದಿಂದ ಜಿಲ್ಲೆಗೆ, ನಮ್ಮ ರಾಜ್ಯದಿಂದ ಹೌದು. ಹ್ಮ್
ಉದಾಹರಣೆಗೆ ಬೆಂಗಳೂರಿಂದ ಸಾಕಷ್ಟು ಇದರದ್ದು ಇಡೀ ನಮ್ಮ ಇಂಡಿಯಾದಲ್ಲಿ ರಫ್ತಾಗ್ತಾ ಇದೆ, ಡೊಮೆಸ್ಟಿಕ್ ರಫ್ತು ಅಂತ ಕರಿತೀವಿ.
ಹ್ಮ್ ಅಂದ್ರೆ ಹೂವಿನ ಒಂದು ಬೇಸಾಯ ಉತ್ಪಾದನೆಗೆ ಸಾಕಷ್ಟು ಒಂದು ಸ್ಕೋಪ್ ಇದೆ ಅಂದಂಗಾಯ್ತು ಮುಂದಿನ ದಿನಗಳಲ್ಲಿ.
ಸಾಕಷ್ಟು ಅವಕಾಶ ಇದೆ.
ಹ್ಮ್ ಹೇಗೆ ರಾಯಚೂರು ಜಿಲ್ಲೆಯಲ್ಲಿ ಯಾಕೆ ಇದ್ರ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ ಅಂತೀರೋ, ಅಥವಾ ಇದಕ್ಕೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ ಅಂತೀರೋ, ಅಥವಾ ರಿಸ್ಕ್ ತಗೊಳಕ್ಕೆ ಮುಂದೆ ಬರ್ತಾ ಇಲ್ಲ ಅಂತೀರಾ? ರೈತರು ಇರ್ಬೋದು, ಯುವಕರು ಇರ್ಬೋದು.
ಸೊ ಯಾವುದೇ ಒಂದು ನಾವು ಉದ್ಯಮ ಪ್ರಾರಂಭ ಮಾಡ್ಬೇಕಂದ್ರೆ ರೈತರು ಏನು ಮಾಡ್ತಾರೆ, ಮೊದಲು ಒಂದು ಸಕ್ಸಸ್ಫುಲ್ ಯೂನಿಟ್ಸ್ ಆಗಿದ್ದ ಎಲ್ಲದು ನೋಡ್ಕೊಂಡು ಬರಕ್ಕೆ ಪ್ರಯತ್ನ ಮಾಡ್ತಾರೆ.
ನೋಡ್ಬೋದು, ಹೌದು. ಹ್ಮ್
ಸೊ ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಆ ಥರ ಇನ್ನೂ ಯೂನಿಟ್ ಸ್ಟಾರ್ಟ್ ಆಗಿಲ್ಲ.
ಹ್ಮ್
ಸೊ ಯುವಕರು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡ್ಕೊಂಡು ನಾವು ಅವ್ರಿಗೆ ತಾಂತ್ರಿಕ ನೆರವು ನೋಡ್ ನೀಡ್ತೀವಿ. ಸೊ ಯಾವ ರೀತಿ ಯಾವ ತಳಿ ಬೆಳೆಸಬೇಕು, ನಾವು ಇಲ್ಲಿ ಯಾವ ರೀತಿ ರಫ್ತು ಮಾಡ್ಕೋಬೋದು ಅಥವಾ ಯಾವ ಥರ ಬೆಳೆಸ್ಬೇಕಾದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತೊಗೊಂಡು ಸ್ವಲ್ಪ ರಿಸ್ಕ್ ತೊಗೊಂಡು ಸ್ಟಾರ್ಟ್ ಮಾಡಿದರೆ ಲಾಭ ಆಗುತ್ತೆ.
ಹ್ಮ್
ಇದರಲ್ಲಿ ಸಾಕಷ್ಟು ನಾವು ಇದ್ರದ್ದು ಸುಮಾರು ಒಂದು ಹದಿನೈದು ವರ್ಷದಿಂದ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಹೂವಿನ ಬೇಸಾಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಸಾಕಷ್ಟು ಲಾಭ ಇದೆ. ಯುವಕರು ಮುಂದೆ ಬರಬೇಕು, ಸ್ವಲ್ಪ ರಿಸ್ಕ್ ತೊಗೊಂಡಿದ್ರೆ ಲಾಭ ಇದೆ, ಯಾವುದೇ ಕಾರಣಕ್ಕೂ ನಷ್ಟ ಇಲ್ಲ ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛಿಸ್ತೇನೆ.
ಈಗ ರಫ್ತು ಯೋಗ್ಯ ಹೂವನ್ನ ಬೆಳಿಬೇಕಾದ್ರೆ ಶೇಡ್ ನೆಟ್ಟಲ್ಲೇ ಬೆಳಿಬೇಕಂತ ಹೇಳ್ತೀರಾ ತಾವು, ಅಥವಾ ಇಲ್ಲ ಹೊರಗಡೆನೂ ಬೆಳೆದು ನಾವು ರಫ್ತನ್ನ ಮಾಡ್ಬೋದು ಫ್ಲವರ್ಸ್ ಅಂತ ಹೇಳ್ತಾರೆ ಹೇಗೆ?
ನನ್ನ ಪ್ರಕಾರ ಸಂರಕ್ಷಿತ ಬೇಸಾಯದಲ್ಲಿ ಬೆಳೆಸಬೇಕು.
ಸಂಸ್ಕೃತ ಹಾಂ ಹಾಂ
ಸಂರಕ್ಷಿತ ಬೇಸಾಯ ನಿಮಗೆ ಶೇಡ್ ನೆಟ್ ಆಗಿರ್ಬೋದು ಅಥವಾ ಪಾಲಿಯೋಸ್ ಆಗಿರ್ಬೋದು, ಪ್ರಮುಖವಾಗಿ ಪಾಲಿಯೋಸ್. ಯಾಕಂದರೆ ನಾವು ಅದರಲ್ಲಿ ಬೇಕಾಗುವಂಥ ತೇವಾಂಶ ಆಗಿರ್ಬೋದು, ಉಷ್ಣಾಂಶ ಆಗಿರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಲೆವೆಲ್ ಕೂಡ ನಾವು ಇದರಲ್ಲಿ ನಿಯಂತ್ರಣ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಸೊ ನಾವು ಅದಕ್ಕೆ ಬೇಕಾದಂಥ ವಾತಾವರಣ ಕೊಟ್ಟರೆ ನಾವು ರಫ್ತು ಯೋಗ್ಯ ಬರುವಂಥ ನಾವು ಇಳುವರಿ ಪಡ್ಕೋಬಹುದು.
ಹ್ಮ್
ಸೊ ನನ್ನ ಪ್ರಕಾರ ಸಂರಕ್ಷಿತ ಬೇಸಾಯದಲ್ಲಿ ಮಾಡಿದ್ರೆ ಒಳ್ಳೇದಾಗುತ್ತೆ.
ಈಗ ಒಮ್ಮೆ ಫ್ಲವರ್ ಕಲ್ಟಿವೇಶನ್ ಅನ್ನ, ಯಾವುದೇ ಒಂದು ಹೂವಿನ ಬೇಸಾಯವನ್ನು ಒಂದು ಸಂರಕ್ಷಿತ ಒಂದು ಶೇಡ್ ನೆಟ್ ಅಲ್ಲಿ ಪ್ರಾರಂಭ ಮಾಡಿದಾಗ ಆ ಹೂವಿನ ಬೇಸಾಯ ಅಂತ್ಯವಾಗುತ್ತೆ, ಮುಗೀತದೆ. ಅಲ್ಲಿ ಹೇಗೆ ಬೆಳೆ ಬದಲಾವಣೆಯನ್ನ ಮಾಡ್ಕೊಳ್ಬೋದು ಅಂತೀರಾ? ಬೇರೆ ಬೇರೆ ಹೂವಿನ ಬೇಸಾಯಕ್ಕೆ ಹೋಗ್ಬೋದು ಅಥವಾ ಹೇಗೆ ಮಾಡ್ಕೋಬೋದು ಅಲ್ಲಿ ಚೇಂಜ್ ಓವರ್?
ಏನಾಗುತ್ತಂದ್ರೆ ಮಾರ್ಕೆಟಲ್ಲಿ ಹೂವು ನಾವಿದು ನಾವೆಲ್ಟಿ ಕ್ರಾಪ್ಸ್ ಕೂಡ ಅಂತೀವಿ. ಈಗ ಉದಾಹರಣೆಗೆ ಒಂದು ಕಲರ್ ಬೇಡಿಕೆ ಜಾಸ್ತಿ ಇರುತ್ತೆ ಮಾರ್ಕೆಟ್ದಲ್ಲಿ.
ಹ್ಮ್
ಸೊ ನಾವೇನು ಮಾಡಬೇಕು, ಎರಡರಿಂದ ಮೂರು ಕಲರ್ ಯಾವುದೇ ಬೆಳೆ ಇರಬೇಕು, ಜರ್ಬೇರ ಆಗಿರ್ಬೋದು, ರೋಸ್ ಆಗಿರ್ಬೋದು, ಎರಡರಿಂದ ಮೂರು ಕಲರನ್ನು ನಾವು ಮೂರು ತಳಿಗಳನ್ನು ನಾವು ನೆರಳು ಪರದೆ ಮಣೆ ಆಗಿರ್ಬೋದು ಅಥವಾ ಪಾಲಿಯೋಸಲ್ಲಿ ಹಾಕಬೇಕು, ನಾಟಿ ಮಾಡಬೇಕು.
ಹ್ಮ್ ಹ್ಮ್
ಯಾಕಂದರೆ ಇದು ಬಹುವಾರ್ಷಿಕ ಬೆಳೆ.
ಹೌದು.
ನಾಟಿ ಮಾಡಿದ ನಂತರ ನಾವು ಏಳೆಂಟು ವರ್ಷವರೆಗೆ ಸರಿ ಸಾಮಾನ್ಯವಾಗಿ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೋದು.
ಯಾವುದು ಬಹುವಾರ್ಷಿಕ ಬೆಳೆ ಅಂತಿರ್ತಾವು?
ಗುಲಾಬಿ ಗುಲಾಬಿ
ಗುಲಾಬಿ. ಹ್ಮ್ ಎಷ್ಟು ವರ್ಷ ತನಕ ಅದನ್ನ ಮೇಂಟೈನ್ ಮಾಡ್ಬೋದು ನಾವು?
ಸರಿ ಸುಮಾರು ಒಳ್ಳೆ ರೀತಿಯಲ್ಲಿ ನಿರ್ವಹಣೆ ಮಾಡಿದರೆ ಹತ್ತು ವರ್ಷವರೆಗೂ ನಾವು ಮೇಂಟೈನ್ ಮಾಡ್ಕೋಬೋದು.
ಹತ್ತು ವರ್ಷ. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವೇನು ಮಾಡಬೇಕು, ನಮಗೆ ಮುಂದಿನ ಮಾರ್ಕೆಟ್ ನೋಡ್ಬೇಕಂದ್ರೆ ಒಂದು ವೆರೈಟಿ ಮಾರ್ಕೆಟಲ್ಲಿ ಈಗ ಡಿಮಾಂಡ್ ಇದೆ ಅಂದರೆ ಹೇಳೋಕ್ಕಾಗಲ್ಲ, ಮುಂದಿನ ವರ್ಷ ಬೇರೆ ಕಲರ್ ಅಥವಾ ಬೇರೆ ವೆರೈಟಿ ಚೆನ್ನಾಗಿ ಬಂದರೆ ಅದಕ್ಕೆ ಬೇಡಿಕೆ ಜಾಸ್ತಿ ಇರ್ಬೋದು.
ಹ್ಮ್ ಬರೋದು.
ಸೊ ಹಾಗಾಗಿ ನಾವು ನಿರ್ವಹಣೆ ಈ ರೀತಿ ಮಾಡಬೇಕು. ಎರಡು ಮೂರು ವೆರೈಟಿ ಇದ್ದರೆ ನಾವು ಸಪ್ಲೈ ಮಾಡ್ಕೋಬೋದು. ಒಂದು ವೆರೈಟಿ ಡಿಮಾಂಡ್ ಕಡಿಮೆ ಆದರೆ ಇನ್ನೊಂದು ವೆರೈಟಿಯಿಂದ ನಮಗೆ ಹೆಚ್ಚಿನ ಲಾಭ ಪಡ್ಕೋಬೋದು ನಾವು.
ಹ್ಮ್ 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 ಇನ್ನ ಈ ಮೌಲ್ಯವರ್ಧನೆ ಬಂದ್ರೆ ಹೂವುಗಳನ್ನ ಮೌಲ್ಯವರ್ಧನೆ ಮಾಡ್ಲಿಕ್ಕೆ ಯಾವ ರೀತಿ ಅವಕಾಶ ಇದಾವೆ ಇಲ್ಲಿ ಸ್ಕೋಪ್?
ಹೂಗಳಲ್ಲಿ ನಾವು ಬಣ್ಣ ತೆಗಿಬೋದು.
ಹ್ಮ್
ಉದಾಹರಣೆ ಗುಲಾಬಿ ಇದೆ, ಗುಲಾಬಿಯಲ್ಲಿ ಬಣ್ಣ ತೆಗೋಬೋದು. ಅದೇ ರೀತಿ ಚೆಂಡು ಹೂ ಇದೆ, ಚೆಂಡು ಹೂವಲ್ಲಿ ಒಂದು ಝಾಂಥೋಫಿಲ್ ಪಿಗ್ಮೆಂಟ್ ಲುಟೆನ್ ಅಂತ ಬರುತ್ತೆ, ಹಳದಿ ಕಲರ್ ಬಣ್ಣ ತಗೋತೀವಿ ನಾವು.
ಹ್ಮ್
ಅದು ಪೋಲ್ಟ್ರಿ ಇಂಡಸ್ಟ್ರಿ ಆಯಿತು, ಫಿಶರಿಯಲ್ಲಿ ಆಯಿತು, ಅಥವಾ ಕ್ಲೋದಿಂಗ್ ಇಂಡಸ್ಟ್ರಿಯಲ್ಲಿ ಬಣ್ಣ ಮಾಡೋಕ್ಕೋಸ್ಕರ ಉಪಯೋಗ ಮಾಡ್ತಾರೆ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಸಾಕಷ್ಟು ಕಂಪನೀಸ್ ಅದಾವೆ, ಕರ್ನಾಟಕದಲ್ಲಿ ಆಯಿತು, ಕೇರಳ ಆಯಿತು, ನೆರೆ ತೆಲಂಗಾಣ ಆಯಿತು, ಈ ಥರ ಪ್ರೈವೇಟ್ ಕಂಪನೀಸ್ ಆಯಿತು. ಆಮೇಲೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಕೂಡ ಸಂಶೋಧನೆ ಆಗಿದೆ.
ಹ್ಮ್
ಸೊ ಬಣ್ಣ ತೆಗೆಯೋಕೆ ಉಪಯೋಗ ಮಾಡ್ತಾರೆ. ಅದೇ ರೀತಿ ಗುಲಾಬಿ ನೋಡಿದರೆ ಗುಲ್ಕಂದ್ ಆಗಿರ್ಬೋದು, ಆಮೇಲೆ ಒಣಗಿಸಿದ ಅಥವಾ ನಿರ್ಜಲೀಕರಿಸಿದ ಹೂಗಳನ್ನು ನಾವು ಮಾಡ್ಬೋದು, ಡ್ರೈ ಫ್ಲವರ್ಸ್. ಸೊ ಸಿಕ್ಕಾಪಟ್ಟೆ ರಫ್ತು ಮಾಡಕ್ಕೆ ಡ್ರೈ ಫ್ಲವರ್ಸು ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ, ರಫ್ತು ಮಾಡ್ಕೋಬೋದು.
ಹ್ಮ್ ಹ್ಮ್ ಡ್ರೈ ಫ್ಲವರ್ಸ್ ಅವನು ರಫ್ತು ಮಾಡ್ಬೋದಾ ಡ್ರೈ ಫ್ಲವರ್ಸ್?
ಅದರಲ್ಲಿ ಏನಾಗುತ್ತಂದರೆ ಹೆಚ್ಚಿನ ದಿನಗಳನ್ನು ಬಾಳಿಕೆ ಇರೋದ್ರಿಂದ ಡ್ರೈ ಫ್ಲವರ್ಸ್ ಅದರಲ್ಲಿ ಟೆಕ್ನಿಕ್ ಇದೆ, ಸಿಲಿಕಾ ಜೆಲ್ ಮೆಥಡ್ ಅಂತೀವಿ ನಾವು.
ಹ್ಮ್ ಹ್ಮ್
ಅದೇ ರೀತಿ ನಾವು ಪ್ರೆಸ್ ಡ್ರೈಯಿಂಗ್ ಮೆಥಡ್ ಅಂತೀವಿ, ಓವನ್ ಡ್ರೈಯಿಂಗ್ ಮೆಥಡ್ ಅಂತೀವಿ, ಸೋಲಾರ್ ಡ್ರೈಯಿಂಗ್ ಮೆಥಡ್ ಅಂತೀವಿ. ಈ ರೀತಿ ನಿರ್ಜಲೀಕರಣ ಮಾಡಿದ ನಂತರ ಸಾಕಷ್ಟು ಈಗ ನಾವು ಯಾವ ಥರ ಪ್ರೊಸೆಸ್ಡ್ ಫುಡ್ ಮಾಡ್ತೀವಿ ಅದೇ ರೀತಿ ಡಿಹೈಡ್ರೇಟೆಡ್ ಫ್ಲವರ್ಸ್ ಅಂತೀವಿ.
ಹ್ಮ್
ಸೊ ಡ್ರೈಡ್ ಫ್ಲವರ್ಸಿಗೆ ಸಾಕಷ್ಟು ಬೇಡಿಕೆ ಇದೆ.
ಹ್ಮ್ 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 ಇಲ್ಲಿ ಹೇಗಿದೆ ಒಪ್ಪಂದ ಕೃಷಿ ಅಂತ ಹೇಳ್ತೀವಿ ನಾವು. ಹೂವಿನ ಬೇಸಾಯದಲ್ಲಿ ಒಪ್ಪಂದ ಕೃಷಿಗೆ ಯಾವ ರೀತಿ ಸ್ಕೋಪ್ ಇದೆ, ಆದ್ಯತೆ ಇದೆ ಅಂತೀರಿ? ಯಾಕಂದ್ರೆ ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿ ಆಗ್ಬೇಕು, ಯಾವುದೇ ಒಂದು ಉತ್ಪನ್ನ ಬೆಳೆದ ಮೇಲೆ ಒಳ್ಳೆ ರೀತಿಯಿಂದ ಲಾಭ ಬರಬೇಕು, ಮಾರುಕಟ್ಟೆಗೆ ಆಗ್ಬೇಕು, ತೊಂದರೆ ಆಗಬಾರ್ದು. ಒಪ್ಪಂದ ಕೃಷಿಯನ್ನ ಮಾಡ್ಕೊಂಡ್ಬಿಟ್ಟು ಮಾಡೋದು ಒಳ್ಳೇದಂತೀರಾ? ಇಲ್ಲಿ ಹೇಗೆ ಹೂವಿನ ಬೇಸಾಯದಲ್ಲಿ?
ಹೂವಿನ ಬೇಸಾಯದಲ್ಲಿ ಒಪ್ಪಂದ ಕೃಷಿ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು.
ಹ್ಮ್
ಈಗ ಮೊದಲನೇದಾಗಿ ತಾವು ಕೇಳಿದ ಹಾಗೆ ಇವಾಗ ಬಣ್ಣ ತೆಗೆಯೋಕ್ಕೋಸ್ಕರ ಗುಲಾಬಿ ಅಥವಾ ನಮ್ಮ ಚೆಂಡು ಹೂ ಬೆಳೆಸ್ತಾ ಇದ್ದೀವಿ.
ಹ್ಮ್ ಹೌದು.
ಅದೇ ರೀತಿ ಅವ್ರು ಒಂದು ಮಾರ್ ಅವ್ರೇನು ಮಾಡ್ತಾರೆ, ಬೀಜ ಕೊಡ್ತಾರೆ. ಇಂಥಂಥ ಬೀಜ ನಮಗೆ ಇದೇ ವೆರೈಟಿ ಇದೆ, ಇದರಲ್ಲಿ ಲ್ಯೂಟೆನ್ ಕಂಟೆಂಟ್ ಜಾಸ್ತಿ ಇದೆ, ಜಾಂತೋಫಿಲ್ ಪಿಗ್ಮೆಂಟ್ ಬಣ್ಣದ ಜಾಸ್ತಿ ಇದೆ ಇದೆ ಸೊ ಅವ್ರೇನಿದೆ ಇನ್ಪುಟ್ಸ್ ಕೊಡ್ತಾರೆ.
ಹ್ಮ್ ಹೌದೌದು.
ಅದೇ ರೀತಿ ನಾವೇನೈತಿ ಆ ರೈತರು ಬೆಳ್ಕೊಂಡು ಅದಕ್ಕೆ ಒಂದು ದರ ಫಿಕ್ಸ್ ಮಾಡ್ಕೊಳ್ತಾರೆ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೆ ಜಿ.
ಹ್ಮ್
ಉದಾಹರಣೆ ಚೆಂಡು ಹೂ ತೊಗೊಂಡ್ರೆ ಹತ್ತು ರೂಪಾಯಿ ಸಿಕ್ಕರೂ ಕೂಡ ಚೆಂಡು ಹೂವಲ್ಲಿ ಲಾಭ ಇದೆ. ಒಪ್ಪಂದ ಮಾಡಿದರೆ ಮಾರ್ಕೆಟ್ದು ರಿಸ್ಕ್ ಇರೋದಿಲ್ಲ. ಅವ್ರ ಬೇಡಿಕೆ ಯಾವ ರೀತಿ ಡಯಾಮೀಟರ್ ಇರಬೇಕು ಹೂವಿದ್ದು, ಹೂವಿನ ತೂಕ ಎಷ್ಟಿರಬೇಕು, ಸೊ ಆ ರೀತಿ ನಾವು ಒಳ್ಳೆ ಬೆಳೆ ಬೆಳ್ಕೋಬಹುದು, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಅದೇ ರೀತಿ ನಾವು ರಫ್ತು ಮಾಡ್ಬೇಕಂದ್ರೆ ರಫ್ತುದಾರರ ಜೊತೆ ಅವ್ರದ್ದೇನು ಕರಾರ್ ಇರುತ್ತೆ, ಅದ್ರ ಪ್ರಕಾರ ನಾವು ಬೆಳೆ ಬೆಳ್ಕೊಂಡು ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ನಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಸರ್ಕಾರಿ ಸಂಸ್ಥೆಗಳು ಆಯಿತು, ಅಥವಾ ಇಂಟರ್ನ್ಯಾಷನಲ್ ಫ್ಲವರ್ ಆಕ್ಷನ್ ಸೆಂಟರ್ ಆಗಿರ್ಬೋದು, ಅಥವಾ ವಿಶ್ವವಿದ್ಯಾಲಯ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಅಥವಾ ಮಾರುಕಟ್ಟೆಯಲ್ಲಿ ನಾವು ಈ ರೀತಿ ಎಲ್ಲಿ ಹೆಚ್ಚಿನ ಬೇಡಿಕೆ ಇದೆ ಪದವೀಧರರಿಗೋಸ್ಕರ ಸ್ಟಾರ್ಟಪ್ಸ್ಗೋಸ್ಕರ ನಾವು ಬೇರೆ ಕಡೆ ರಫ್ತು ಮಾಡಬೇಕು, ಅಥವಾ ಬೇರೆ ಕಡೆ ಎಲ್ಲಿ ಹೆಚ್ಚಿನ ಬೇಡಿಕೆ ಇದೆ ನಾವು ಸಾಗುವಳಿ ವೆಚ್ಚ ನೋಡಿಕೊಂಡು ಆಮೇಲೆ ನಾವು ಟ್ರಾನ್ಸ್ಪೋರ್ಟೇಷನ್ ವೆಚ್ಚ ತೆಗೆದು ನಮಗೆ ಎಲ್ಲಿ ಹೆಚ್ಚು ಲಾಭ ಆಗುತ್ತೆ ಅಲ್ಲಿ ರೈತರು ಕಳಿಸ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಇದು ಹೆಚ್ಚಿನ ಮೌಲ್ಯ ಇರುವಂಥದ್ದು, ಕಡಿಮೆ ಸಾಂದ್ರತೆ ಉಳ್ಳ ಬೆಳೆಗಳನ್ನು ನಾವು ಸಂರಕ್ಷಿತ ಬೇಸಾಯಲ್ಲಿ ಬೆಳೆಸ್ತಾ ಇದ್ದೀವಿ.
ಹ್ಮ್ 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 ಹೌದು.
ಯಾಕಂದರೆ ಸಣ್ಣ ಬಾಕ್ಸಲ್ಲಿ ಪ್ಯಾಕ್ಸ್ ಮಾಡ್ಕೊ ಪ್ಯಾಕ್ ಮಾಡಿಕೊಂಡು ನಾವು ಕಳಿಸ್ಬೋದು.
ಹ್ಮ್ ಹೇಗೆ ಇದ್ರ ಬಗ್ಗೆ ಹೆಚ್ಚು ತಿಳುವಳಿಕೆಯನ್ನು ಕೊಡಲಿಕ್ಕೆ ನಿಮ್ಮಲ್ಲಿ ಏನಾದರೂ ಪ್ರಾತ್ಯಕ್ಷಿಕೆಗಳು, ಡೆಮಾನ್ಸ್ಟ್ರೇಷನ್ಸ್ ನಿಮ್ಮಲ್ಲಿ ಇದ್ರ ಬಗ್ಗೆ ಹೆಚ್ಚು ಮೌಲ್ಯಯುತವಾದಂಥ ಹೂವಿನ ಬೇಸಾಯದ ಬಗ್ಗೆ ನಿಮ್ಮಲ್ಲಿ ಏನಾದರೂ ನೋಡಲಿಕ್ಕೆ, ಮಾಡಲಿಕ್ಕೆ ಅಥವಾ ತರಬೇತಿಗಳು ಆ ಥರ ನಡೀತಾ ಇರ್ತವೆ ವಿಶ್ವವಿದ್ಯಾಲಯದಲ್ಲಿ?
ವಿಶ್ವವಿದ್ಯಾಲಯದ ನಾವು ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಪ್ರಾತ್ಯಕ್ಷಿಕೆ ತೋಟಗಳಿದ್ದಾವೆ.
ಹ್ಮ್
ಸೊ ಸಂರಕ್ಷಿತ ಬೇಸಾಯ ಆಗಿರ್ಬೋದು, ಅಥವಾ ನಾವು ಒಣ ಬೇ ಓಪನ್ ಕಂಡೀಷನಲ್ಲಿ ಆಗಿರ್ಬೋದು, ಹೊರಗಿನ ವಾತಾವರಣದಲ್ಲಿ ಅಥವಾ ಸಂರಕ್ಷಿತ ಬೇಸಾಯಲ್ಲಿ ಯಾವ ರೀತಿ ಹೂವಿನ ಬೇಸಾಯ ಮಾಡಬೇಕು, ಗುಲಾಬಿ ಆಗಿರ್ಬೋದು, ಚೆಂಡು ಆಗಿರ್ಬೋದು, ಅಥವಾ ಸಾಂಪ್ರದಾಯಿಕ ಬೆಳೆಗಳು ಆಗಿರ್ಬೋದು, ರಫ್ತಿಗೆ ಯೋಗ್ಯ ಇರುವಂಥದ್ದು ಅದರಲ್ಲಿ ಕೂಡ ನಾವು ಸಂಶೋಧನೆ ಮಾಡ್ತಾ ಇದ್ದೀವಿ. ಆಮೇಲೆ ತರಬೇತಿ ಕೂಡ ಕೊಡ್ತೀವಿ ನಾವು. ಸೊ ರೈತರು ನಮಗೆ ಭೇಟಿ ಕೊಡ್ತಾ ಇರ್ತಾರೆ ವಿಶ್ವವಿದ್ಯಾಲಯಕ್ಕೆ.
ಹ್ಮ್
ಆಮೇಲೆ ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ಅವ್ರದ್ದು ಏನಾದರೂ ಸಮಸ್ಯೆಗಳಿಗೆ ನಾವು ಪರಿಹಾರ ಕೊಡೋದು ಪ್ರಯತ್ನ ಮಾಡ್ತಾ ಇರ್ತೀವಿ.
ಏನು ಹೇಳ್ತೀರಿ ತಾವು? ತೋಟಗಾರಿಕೆ ಅದರಲ್ಲೂ ವಿಶೇಷವಾಗಿ ಪುಷ್ಪ ಕೃಷಿಯಲ್ಲಿ ಸಾಕಷ್ಟು ಒಂದು ಪರಿಣಿತಿಯನ್ನು ಪಡ್ಕೊಂಡಿದ್ದೀರಿ. ನಮ್ಮ ಯುವಕರು ಪದವಿಯನ್ನು ಮುಗಿಸಿ ತೋಟಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ಪದವೀಧರರು ಸಾಕಷ್ಟು ಅನ್ಎಂಪ್ಲಾಯ್ಡ್ಸ್ ಇದ್ದಾರೆ. ಅವರಿಗೆಲ್ಲ ಯಾವ ರೀತಿ ಮಾಡ್ಕೊಂಡ್ರೆ ಇಲ್ಲಿ ಮುಂದೆ ಮುಂದಿನ ದಿನಗಳಲ್ಲಿ ಅವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳಿಕ್ಕೆ ಅವಕಾಶಗಳಿದಾವ ಅಂತ ಹೇಳ್ತೀರಿ, ಹೇಗೆ?
ಸಾಕಷ್ಟು ಅವಕಾಶಗಳಿದೆ. ಯಾಕಂತಂದರೆ ಪ್ರೊಡಕ್ಷನ್ ಒಂದೇ ನಾವು ನೋಡೋಕ್ಕಾಗಲ್ಲ, ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ಅದರಲ್ಲಿ ನಾವು ಸಂಸ್ಕರಣೆ ಯಾವ ರೀತಿ ಮಾಡ್ಕೋಬೇಕು, ಯಾವ ಬೆಳೆ ಯಾವ ಸೀಸನಲ್ಲಿ ಬೆಳೆಸಬೇಕು.
ಹ್ಮ್
ಸಾಮಾನ್ಯವಾಗಿ ರೈತರು ಬೆಳೆಸ್ತಾ ಇರ್ತಾರೆ.
ಹ್ಮ್
ಸೊ ಪದವೀಧರರು ಏನು ಪ್ಲಾನ್ ಮಾಡಬೇಕು, ಆಫ್ ಸೀಸನಲ್ಲಿ ಯಾವ ರೀತಿ ಬೆಳೆಸಬೇಕು ಮತ್ತು ಈ ಮಾರ್ಕೆಟ್ ಎಲ್ಲಿ ಹೆಚ್ಚು ಬೇಡಿಕೆ ಇದೆ, ಯಾವ ಸೀಸನಲ್ಲಿ ಯಾವ ಬೆಳೆ ಬೆಳೆಸಬೇಕು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರಬೇಕು. ಒಳ್ಳೆ ಬೆಳೆ ಬೆಳೆದರೆ ರೈತರಿಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಳ್ಳೆ ಲಾಭ ಸಿಗುತ್ತೆ. ರೇಟ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ನಾವು ಏನೈತಿ ಪ್ಲಾನ್ ಮಾಡ್ಕೋಬೇಕು. ಇಲ್ಲಿ ರೇಟ್ ಉದಾಹರಣೆಗೆ ಇಲ್ಲಿ ರೇಟ್ ಹತ್ತು ರೂಪಾಯಿ ಕೆ ಜಿ ಚೆಂಡು ಹೋಗ್ತಾ ಇದೆ, ಬೆಂಗಳೂರಲ್ಲಿ ಅರವತ್ತು ರೂಪಾಯಿ ಇದ್ರೆ ಸಾಗ ನಾವು ಟ್ರಾನ್ಸ್ಪೋರ್ಟೇಷನ್ ವೆಚ್ಚ ಒಂದು ಐದು ರೂಪಾಯಿ ಪ್ರತಿ ಕೆ ಜಿ ಆದರೂ ಕೂಡ ನಮಗೊಂದು ಇಪ್ಪತ್ತು ಮೂವತ್ತು ರೂಪಾಯಿ ಹೆಚ್ಚು ಲಾಭ ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ನಮ್ಮ ಮಾರ್ಕೆಟ್ ಕಾಂಟ್ಯಾಕ್ಟ್ ಇಡಬೇಕು, ಹೂವಿನ ಮಾರ್ಕೆಟ್ ಆಗಿರ್ಬೋದು ಅಥವಾ ಬೇರೆ ಕಡೆ ಯಾವ ರೀತಿ ಡಿಮಾಂಡ್ ಇದೆ, ಯಾವ ರೀತಿ ಪ್ಯಾಕಿಂಗ್ ಮಾಡ್ಕೋಬೇಕು, ಯಾವ ರೀತಿ ಅದರಲ್ಲಿ ಮೌಲ್ಯವರ್ಧನೆ ಮಾಡ್ಕೋಬಹುದು, ಈಗ ಇಳುವರಿ ಹೆಚ್ಚು ಬಂದರೆ ಈ ರೀತಿ ಮಾಡಿದರೆ ನಮಗೆ ಸಂಪೂರ್ಣ ಅದ್ರ ಬಗ್ಗೆ ಮಾಹಿತಿ ಇರಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ಮಾಹಿತಿ ಇದ್ದರೆ ನಾವು ಒಳ್ಳೆ ಲಾಭ ಪಡ್ಕೋಬೋದು, ಯಾವುದೇ ಕಾರಣಕ್ಕೂ ನಷ್ಟ ಇಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಬಂದಾಗ ಕಲಬುರಗಿ, ಬೀದರ್, ರಾಯಚೂರು, ಈ ಕಡೆ ಎಲ್ಲ ಯಾದಗಿರಿ, ಈ ಜಿಲ್ಲೆಗಳಲ್ಲಿ ಹೇಗೆ ಅನಿಸ್ತದೆ ತಮಗೆ? ನಾವು ಈಗ ಕೋಲಾರ, ಚಿಕ್ಕಬಳ್ಳಾಪುರ, ತಮಿಳುನಾಡು ಬಾರ್ಡರ್.